ಹಲೋ, ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇವತ್ತು ಬಿಗ್ ಬಿಗ್ ಡೇ ಅಂತಲೇ ಹೇಳ್ಬೋದು. ಬಿಗ್ ಫೈನಲ್ ಬರ್ತಾ ಇದೆ IPL 2025ನಲ್ಲಿ. Punjab Kings ಮತ್ತು Royal Challengers Bengaluru ಮುಖಾಮುಖಿ ಆಗ್ತಾ ಇದೆ. So for the first time ಈ ಇಬ್ಬರಲ್ಲಿ ಒಬ್ಬರು ಚಾಂಪಿಯನ್ ಆಗ್ತಾರೆ IPL ಇತಿಹಾಸದಲ್ಲಿ. ಸೊ RCB champion ಆಗಲಿ ಅನ್ನೋದು ಅಷ್ಟೇ ನಮ್ಮ ಆಶಯ. ಸೊ ಏನಾಗುತ್ತೋ ಗೊತ್ತಿಲ್ಲ. ಸೊ ಮ್ಯಾಚ್ನ ಸಣ್ಣದಾಗಿ ಪ್ರಿವ್ಯೂ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಇವತ್ತು ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಬಿಗ್ ಮ್ಯಾಚ್ ಬರೋದಕ್ಕಿದೆ. ಸೊ ಇದುವರೆಗೂ ಚಾಂಪಿಯನ್ ಆಗದ ಎರಡು ತಂಡಗಳು RCB ಮತ್ತು ಪಂಜಾಬ್ ಕಿಂಗ್ಸ್ ಮುಖಾಮುಖಿ ಆಗ್ತಾ ಇದೆ. ಸೊ ಮೊನ್ನೆ ಶ್ರೇಯಸ್ ಅಯ್ಯರ್ ಅದ್ಭುತವಾಗಿ ವಿನ್ ಮಾಡಿಸಿ ಮತ್ತೊಮ್ಮೆ ಫೈನಲ್ಗೆ ತಗೊಂಡು ಬಂದಿದ್ದಾರೆ ಪಂಜಾಬ್ ಕಿಂಗ್ಸನ್ನು. ಸೊ ಇದರೊಂದಿಗೆ RCB ಮತ್ತು ಪಂಜಾಬ್ ಕಿಂಗ್ಸ್ ನಾಲ್ಕನೇ ಬಾರಿ ಈ ಸೀಸನ್ನಲ್ಲಿ ಮುಖಾಮುಖಿ ಆಗ್ತಾ ಇದ್ದಾರೆ. ಸೊ ಕ್ವಾಲಿಫೈಯರ್ 1ನಲ್ಲಿ ಹೇಗೆ ಪರ್ಫಾರ್ಮೆನ್ಸಸ್ ಬಂದಿತ್ತೋ ಇವಾಗಲೂ ಕೂಡ ಅದೇ ರೀತಿ ಬರಲಿ ಅಂತ ಅನ್ನೋದೇ ನಮ್ಮ ಆಶಯ. ಸೊ ಆ 17 ವರ್ಷದಿಂದ ಏನು ಕಾಯ್ತಾ ಇದ್ದೀವಿ ಆ ಕಪ್ಗೋಸ್ಕರ, ಅದು ಈ ವರ್ಷನಾದರೂ ಬರಲಿ ಅನ್ನೋದೇ ನಮ್ಮ ಆಶಯ. ಸೊ ಸಖತ್ ಎಕ್ಸೈಟಿಂಗ್ ಆಗ್ತಿದೆ. ಹಾಗೆಯೇ ಬೆಳಗ್ಗೆಯಿಂದನೇ ಕೂಡ ಸಖತ್ ಹೆದರಿಕೆ ಕೂಡ ಆಗ್ತಾಯಿದೆ ಒಂಥರ, ಏನಾಗುತ್ತೋ ಗೊತ್ತಿಲ್ಲ ಅಂತ. ಸೊ ನೋಡೋಣ. ಸೊ ಇವತ್ತಿನ ಮ್ಯಾಚ್ಗೆ ಪ್ಲೇಯಿಂಗ್ 11ನಲ್ಲಿ ಬದಲಾವಣೆ ಆಗ್ಬೋದು, ಯಾಕಂದರೆ ಟಿಮ್ ಡೇವಿಡ್ ಫಿಟ್ ಆಗಿದ್ದಾರೆ ಅಂತ ನ್ಯೂಸ್ಗಳು ಬರ್ತಾ ಇತ್ತು. ಸೊ ಅವರೊಂದು ಆ್ಯಡ್ ಮಾಡಿದ್ರೆ ಮತ್ತು ಸ್ಟ್ರಾಂಗ್ ಆಗುತ್ತೆ ನಮ್ಮ ಟೀಮು. ಸೊ ವಿರಾಟ್ ಕೊಹ್ಲಿ, ಫಿಲ್ ಸಾಲ್ಟ್ ಓಪನಿಂಗ್ ಮಾಡ್ತಾರೆ ಖಂಡಿತವಾಗ್ಲೂ. ಅದಾದ ಬಳಿಕ ಪತಿದಾರ್ ಬರ್ತಾರೆ, ಹಾಗೆಯೇ ಮಯಾಂಕ್ ಅಗರ್ವಾಲ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ. ಜಿತೇಶ್ ಶರ್ಮಾ, ಲಿಯಾಮ್ ಲಿವಿಂಗ್ಸ್ಟನ್ ಅವರ ಜಾಗದಲ್ಲಿ ಟಿಮ್ ಡೇವಿಡ್ ಬರ್ತಾರೆ, ಅವರೇನಾದ್ರು ಫಿಟ್ ಆಗಿದ್ದರೆ. ಸೊ ರೊಮಾರಿಯೋ ಶೆಫರ್ಡ್, ಕೃಣಾಲ್ ಪಾಂಡ್ಯ, ಭುವನೇಶ್ವರ್ ಕುಮಾರ್, ಸುಯಾಶ್ ಶರ್ಮಾ, ಹೇಜಲ್ವುಡ್ ಮತ್ತು ಯಶ್ ದಯಾಳ್ ಇರ್ತಾರೆ. ಸೊ ಹೋದ ಮ್ಯಾಚು ಸಖತ್ ಬಾಲಿಂಗ್ ಪರ್ಫಾರ್ಮೆನ್ಸ್ ಬಂದಿತ್ತು ಕ್ವಾಲಿಫೈಯರ್ನಲ್ಲಿ ಇದೇ ಪಂಜಾಬ್ ತಂಡದ ವಿರುದ್ಧ. ಸೊ ಅದೇ ಬೇರೆ ವಿಕೆಟು, ಇದೇ ಬೇರೆ ವಿಕೆಟ್ ಅಂತ ಹೇಳಿದ್ರು ಕೂಡ ಅದೇ ರೀತಿ ಬಾಲಿಂಗ್ ಇವತ್ತು ಕೂಡ ಬರಲಿ ಅಂತ ಅನ್ನೋದೇ ನಮ್ಮ ಆಶಯ. ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಹೋದ ಪಂದ್ಯ 200 ಚೇಸ್ ಮಾಡಿದರು ಪಂಜಾಬ್ ಕಿಂಗ್ಸು. ಸೊ ಇವತ್ತು ಕೂಡ ಚೇಸಿಂಗ್ ತಗೊಂಡ್ರೆ ಉತ್ತಮ ಅಂತ ಅನಿಸ್ತಾ ಇದೆ. ಸೊ ಇನ್ ಕೇಸ್ ಏನಾದರೂ ಮಳೆ ಗಿಳೆ ಬಂದರೂ ಕೂಡ ಫಸ್ಟ್ ಇನ್ನಿಂಗ್ಸ್ನಲ್ಲಿ ಮಳೆ ಬಂದರೆ ಎಫೆಕ್ಟ್ ಆಗುತ್ತೆ. ಇನ್ ಕೇಸ್ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಮಳೆ ಬಂದರೆ ಅದು ಕೂಡ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಮಳೆ ಏನಾದರೂ ಬರೋ ಇದಿದ್ರೆ ನೋಡಬೇಕು, ನೋಡಿಕೊಂಡೇ ತಗೋಬೇಕು, ಬ್ಯಾಟಿಂಗ್ ಮಾಡಬೇಕಾ ಬಾಲಿಂಗ್ ಮಾಡಬೇಕಾ ಅಂತ. ಸೊ ಪಂಜಾಬ್ ಕೂಡ ಸಖತ್ ಇವಾಗ ಕಾನ್ಫಿಡೆನ್ಸ್ನಲ್ಲಿ ಬರ್ತಾರೆ, ಯಾಕಂದರೆ ಹೋದ ಮ್ಯಾಚ್ ಆ ಥರ ಮುಂಬೈ ಅಂತಹ ಬಲಿಷ್ಠ ಟೀಮನ್ನೇ ವಿರುದ್ಧನೇ ವಿನ್ ಆಗಿ ಬಂದಿದ್ದಾರೆ. ಸೊ ಅವರು ಕೂಡ ಫುಲ್ ಆನ್ ಕಾನ್ಫಿಡೆನ್ಸ್ನಲ್ಲಿ ಇರ್ತಾರೆ. ಸೊ ಸ್ಲೈಟೇ ತಗೊಳಕ್ಕಾಗಲ್ಲ ಈ ಗೇಮ್ನ. ಸೊ ಫೈನಲ್ ಆಗಿರೋದ್ರಿಂದ ಆ ನರ್ವ್ಸ್ ಅಂತೂ ಇದ್ದೇ ಇರುತ್ತೆ. ಸೊ ಯಾರು ಆ ನರ್ವ್ಸ್ನ ಹೋಲ್ಡ್ ಮಾಡ್ತಾರೆ ಅಂತ ನೋಡಬೇಕಾಗಿದೆ. ಸೊ ಜೋಶ್ ಹೆಜಲ್ವುಡ್ ನಮಗೆ ಆನೆ ಬಲ ಬಂದಂತಾಗಿದೆ ಅಂತಲೇ ಹೇಳ್ಬೋದು ಅವರು ವಾಪಸ್ ಬಂದಿದ್ದು. ಹೋದ ಪಂದ್ಯ ಕೂಡ ಸಖತ್ತಾಗಿ ಬಾಲಿಂಗ್ ಮಾಡಿದರು. ಸೊ ಅವರು ಬಂದಾಗ RCB bowling ಬೇರೆ ಥರನೇ ಕಾಣುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಇನ್ ಕೇಸ್ ಏನಾದರೂ ಟಿಮ್ ಡೇವಿಡ್ ಫಿಟ್ ಇಲ್ಲ ಅಂದರೆ ಲಿಯಾಮ್ ಲಿವಿಂಗ್ಸ್ಟೋನ್ ಅವರ ಬದಲು ಟಿಮ್ ಸೈಫರ್ಟ್ ಬೇಕಾದರೂ ಬರ್ಬೋದು, ಒಂದು ಬ್ಯಾಟಿಂಗ್ ಬಲ ತುಂಬೋದಕ್ಕೆ. ಸೊ ಆಪ್ಷನ್ಸ್ಗಳು ಖಂಡಿತ ಜಾಸ್ತಿನೇ ಇದೆ. ಫೈನಲ್ ಬಿಗ್ ಮ್ಯಾಚಲ್ಲಿ ಯಾರು ಪರ್ಫಾರ್ಮ್ ಮಾಡ್ತಾರೆ ಅಂತ ಅನ್ನೋದೇ ಪ್ರಶ್ನೆ ಆಗಿದೆ ಅಂತಲೇ ಹೇಳ್ಬೋದು. ಸೊ RCB ಅಭಿಮಾನಿಗಳಿಗಂತನೂ ಯಾರು ವಿನ್ ಮಾಡಿಸ್ತಾರೆ ಅನ್ನೋದೇ ಪ್ರಶ್ನೆ ಆಗಿದೆ ಅಂತಲೇ ಹೇಳ್ಬೋದು. ಸೊ ಈ ಸರಿ ಆದರೂ ವಿನ್ ಆಗಿ RCB first ಟೈಟಲನ್ನು ಹಿಡಿಬೇಕು ಖಂಡಿತವಾಗ್ಲೂ. ಎಷ್ಟೋ ವರ್ಷದಿಂದ ಕಾಯ್ತಿರೋ ಕನಸು ನನಸಾಗಬೇಕು ಅಂತಲೇ ಹೇಳ್ಬೋದು. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಗೆದ್ರಂತೂ ಹಬ್ಬ ಅಂತಲೇ ಹೇಳ್ಬೋದು. ಸೊ ಆಲ್ಮೋಸ್ಟ್ ಎಲ್ಲ ನಾಳೆ ಎಲ್ಲ ಸಂಭ್ರಮಾಚರಣೆ ಇರುತ್ತೆ ಖಂಡಿತವಾಗ್ಲೂ. ಸೊ ಅದೇ ರೀತಿ ಆಗಲಿ. ಸೊ ಇನ್ನೊಂದು ಕಡೆ ಪಂಜಾಬ್ ಕಿಂಗ್ಸ್ ಕೂಡ ಗೆದ್ದಿಲ್ಲ. ಸೊ ಎರಡು ಗೆಲ್ದಿರೋ ತಂಡ ಬಂದಿರೋದ್ರಿಂದ ನ್ಯೂ ಚಾಂಪಿಯನ್ ಆಗೋದಂತೂ ಪಕ್ಕ ಈ ಸೀಸನ್ನಲ್ಲಿ. ಸೊ RCBನೇ ಆಗಲಿ ಅನ್ನೋದೇ ನಮ್ಮ ಆಶಯ. 17 ವರ್ಷದಿಂದ ಆ ಥರ ಕಾಯ್ತಾ ಇದ್ದೀವಿ ನಾವು. ಸೊ ನೋಡೋಣ ಏನಾಗುತ್ತೆ ಅಂತ. Hope for the best. RCBನೇ champion ಆಗಲಿ ಅನ್ನೋದೇ ನಮ್ಮ ಆಶಯ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.